Hello everyone, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭಿಮೇಶ್ವರ ವ್ರತ ಅಂತಲೇ ಕೂಗ್ತೀವಿ. ಇದು ತಿಥಿ ಟೈಮಿಂಗ್ಸ್ ಎಲ್ಲ ಏನು ಮತ್ತು ಇದನ್ನು ನಾವು ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡಿ ಪೂಜೆನ ಮಾಡೋದ್ರಿಂದ ಫಲನ ಪಡಿಬೋದು ಅನ್ನೋದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಬಂದಿದ್ದೀನಿ. ಇನ್ನು ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ನೆಕ್ಸ್ಟ್ ಯಾವುದೇ ನೀವು ವಿಡಿಯೋ ಹಾಕ್ದಾಗಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಓಕೆ, ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಭೀಮೇಶ್ವರ ವ್ರತ ಮತ್ತು ಭೀಮನ ಅಮಾವಾಸ್ಯೆ ಅಂತ ಕರಿತೀವಲ್ವ, ಇದು ತಿಥಿ ಟೈಮಿಂಗ್ಸ್ ಬಂದ್ಬಿಟ್ಟು ಆಗಸ್ಟ್ 3ನೇ ತಾರೀಕು ಶನಿವಾರ ಸಂಜೆ 3:50ರಿಂದ ಶುರುವಾಗಿ ಆಗಸ್ಟ್ 4ನೇ ತಾರೀಕು ಭಾನುವಾರ ಸಂಜೆ 4:43ರವರೆಗೂ ಟೈಮಿಂಗ್ಸ್ ಇರುತ್ತೆ. ತಿಥಿ ಟೈಮಿಂಗ್ಸ್ ಬಂದ್ಬಿಟ್ಟು ಜಾಸ್ತಿ ಭಾನುವಾರ ಇರೋದ್ರಿಂದ ನಾವು ಭಾನುವಾರ ಈ ಜ್ಯೋತಿರ್ಭಿಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆನ ಆಚರಣೆನ ಮಾಡುವಂಥದ್ದು. ಈ ಭೀಮನ ಅಮಾವಾಸ್ಯೆನ ಯಾರೆಲ್ಲ ಮಾಡ್ಬೋದು ಅಂತ ಅಂದರೆ ಮದುವೆ ಆಗಿರುವಂಥ ಮುತ್ತೈದೆಯರು ಗಂಡನ ಆಯಸ್ಸು ಆರೋಗ್ಯನ ಹೆಚ್ಚಿಸೋಕ್ಕೋಸ್ಕರ ಈ ಪೂಜೆ ವ್ರತನ ಮಾಡೋವಂಥದ್ದು. ಇನ್ನು ಮದುವೆ ಆಗ್ದಲೇ ಇರೋ ಹೆಣ್ಮಕ್ಳು ಭೀಮನಂಥ ಗಂಡ ಸಿಗಲಿ ಅಂದ್ಬಿಟ್ಟು, ಒಳ್ಳೆ ಗಂಡ ಸಿಗಲಿ ಅಂದ್ಬಿಟ್ಟು ಈ ವ್ರತ ಮತ್ತು ಪೂಜೆನ ಮಾಡ್ತಾರೆ. ಅವತ್ತಿನ ದಿನ ನಾವು ಬರೀ ಭೀಮನ ಅಮಾವಾಸ್ಯೆ ಅಂದರೆ ಬರೀ ನಾವು ಗಂಡನ ಪೂಜೆ ಮಾಡೋದು ಅಲ್ದಲೇ ಎರಡು ಜೋಡಿ ದೀಪನ ಇಟ್ಟು ಶಿವ ಪಾರ್ವತಿ ರೂಪದಲ್ಲಿ ಜ್ಯೋತಿರ್ಭಿಮೇಶ್ವರ ವ್ರತ ಅಂತ ಮಾಡೋದನ್ನು ಸಹ ರೂಢಿಯಲ್ಲಿದೆ. ನಾನು ಇವಾಗ ಫಸ್ಟು ಜ್ಯೋತಿರ್ಭಿಮೇಶ್ವರ ವ್ರತನ ಹೇಗೆ ಮಾಡಬೇಕು, ಏನೆಲ್ಲ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಆಮೇಲೆ ಇದಾದಮೇಲೆ ನಾವು ಭೀಮನ ಅಮಾವಾಸ್ಯೆನ ಗಂಡನಿಗೆ ಹೇಗೆ ನಾವು ಪಾದಪೂಜೆನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಪ್ಲೀಸ್ ವಿಡಿಯೋನ ಎಲ್ಲೂ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ, ಆಯಿತಾ? ನಾವು ಫಸ್ಟ್ ಮಾಡಬೇಕಾಗಿರೋದು ಜ್ಯೋತಿರ್ಭಿಮೇಶ್ವರ ವ್ರತ. ಇದು ಹೇಗೆ ಮಾಡೋದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗುತ್ತೆ. ಇದೆರಡೂ ಅಷ್ಟೇ ನೀವು ಇದನ್ನು ಮಾಡೋದಕ್ಕೆ ಶಿವಪಾರ್ವತಿ ಇರುವಂಥ ಒಂದು ಫೋಟೋ ಬೇಕು, ಇಲ್ಲ ಅಂದರೆ ಪರವಾಗಿಲ್ಲ, ಏನು ಈ ಜೋಡಿ ದೀಪನೇ ಶಿವನ ರೂಪದಲ್ಲಿ ಮಾಡಬೇಕಾಗುತ್ತೆ. ಇದ್ದರೆ ಒಳ್ಳೆಯದು, ಇಲ್ಲ ಅಂದರೆ ಪರವಾಗಿಲ್ಲ. ಎರಡು ಜೋಡಿ ದೀಪನ ಇಟ್ಟು ಎರಡು ಜೋಡಿ ದೀಪಕ್ಕೂ ಸಹ ನೀವು ತುಪ್ಪದಲ್ಲಿ ಮಾಡಿದ್ರೇ ಒಳ್ಳೆಯದು, ಇಲ್ಲಾಂದರೆ ಏನು ಎಣ್ಣೆಲಿ ಮಾಡಿದ್ರೂ ಒಳ್ಳೆಯದು, ತುಪ್ಪದಲ್ಲಿ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ಮತ್ತು ಅದಕ್ಕೆ ನೀವು ಎರಡು ದೀಪಕ್ಕೂ ಅರಿಶಿಣದ ಕೊಂಬನ್ನು ಕಟ್ಟಬೇಕಾಗುತ್ತೆ. ಇಡೋಕ್ಕೂ ಮುಂಚೆ ನೀವು ಪ್ಲೇಟಲ್ಲಿ ಅಕ್ಕಿ ಹರಡಿ ಅಕ್ಕಿ ಮೇಲೆ ಸ್ವಸ್ತಿಕ್ನ ಬರೆದು ನೀವು ಅದ್ರ ಮೇಲೆ ದೀಪನ ಇಟ್ಟು ಎರಡಕ್ಕೂ ಅರಿಶಿಣದ ಕೊಂಬನ್ನು ಕಟ್ಟಿ ಗೆಜ್ಜೆ ವಸ್ತ್ರ ಮತ್ತು ಹೂಗಳಿಂದ ಅಲಂಕಾರ ಮಾಡಿ ಜೋಡಿ ಬತ್ತಿ ಹಾಕಿ ತುಪ್ಪ ಹಾಕಿ ಶಿವನ ಹೆಸರನ್ನ ನೀವು ಹೇಳ್ಕೊಂಡು, ಇನ್ನು ಇದರಲ್ಲಿ ನೀವು ಶಿವನಿಗೆ ಪ್ರಿಯವಾದ ಹೂಗಳಲ್ಲಿ ಸಂಪಿಗೆ, ಕಮಲ, ಬಿಲ್ಪತ್ರೆ ಇದನ್ನೆಲ್ಲ ಹಾಕಿ ಇಡೋವಂಥದ್ದು. ತಾಯಿ ಪಾರ್ವತಿ ದೇವಿ ಆಗಿ ಇರೋದ್ರಿಂದ ಮಲ್ಲಿಗೆನ ನೀವು ಮಿಸ್ ಮಾಡ್ದಲೇ ಹಾಕ್ಲೇಬೇಕಾಗುತ್ತೆ. ಇನ್ನು ವ್ರತದ ದಾರ, ಇದು ವ್ರತದಾರನ ನೀವು ಮಾಡ್ಕೊಬೇಕಾಗುತ್ತೆ. 3 ಎಳೆ 3 ಗಂಟು ಇರುವಂಥ ವ್ರತದಾರನ ನೀವು ರೆಡಿ ಮಾಡ್ಕೊಬೇಕಾಗುತ್ತೆ. ಇನ್ನು ನೈವೇದ್ಯದ ವಿಚಾರಕ್ಕೆ ಬಂದರೆ ನೀವು ಬಾಳೆಹಣ್ಣನ್ನ ಇಟ್ಟು ಪೂಜೆ ಮಾಡ್ಬೋದು. ಇನ್ನು ಪ್ರಸಾದದ ವಿಚಾರದಲ್ಲಿ ಸಿಹಿ ಪ್ರಸಾದ, ಪಾಯಸ ಆಗ್ಬೋದು, ಸಿಹಿ ಪೊಂಗಲ್, ಈ ಥರ ಯಾವುದಾದ್ರೂ ಸಹ ನೀವು ಈ ಥರ ಎಲ್ಲ ಮಾಡಿ ನೀವು ರೆಡಿ ಮಾಡಿಕೊಂಡು ಪೂಜೆನ ಮಾಡಿ ದೇವ್ರ ಹತ್ರ ಕೇಳ್ಕೊಬೇಕಾಗುತ್ತೆ.
ಮದುವೆ ಆಗಿರೋ ಅಂಥವ್ರು ಒಳ್ಳೆ ಆಯಸ್ಸನ್ನ ಆರೋಗ್ಯನ ಕೊಡಪ್ಪ ಅಂದ್ಬಿಟ್ಟು ನೀವು ಕೇಳ್ಕೊಬೇಕಾಗುತ್ತೆ. ಇನ್ನು ಮದುವೆ ಆಗದಲ್ಲೇ ಇರೋರು ಒಳ್ಳೆ ಗಂಡನ ಬೇಡಿಕೆ ಇಟ್ಟು ನೀವು ಈ ವ್ರತನ ಕಂಪ್ಲೀಟ್ ಮಾಡ್ಬೋದು. ಮತ್ತು 5 ತಿಂಗಳು ಮೇಲೆ ಇರುವಂಥ ಪ್ರೆಗ್ನೆಂಟ್ ಲೇಡೀಸು ಮಾಡಬಾರ್ದು. 5 ತಿಂಗಳೊಳಗಡೆ ಇದ್ದರೆ ನೀವು ಮಾಡ್ಬೋದು. ಮತ್ತು 3 ತಿಂಗಳು ಮೇಲಿರುವಂಥ ಬಾಣಂತಿಯರು ಮಾಡ್ಬೋದು. 3 ತಿಂಗಳೊಳಗಡೆ ಇರುವಂಥ ಹಸಿ ಬಾಣಂತಿಯರಾದರೆ ದಯವಿಟ್ಟು ಈ ವ್ರತ ಎಲ್ಲ ಮಾಡೋದಕ್ಕೆ ಭೀಮನ ಅಮಾವಾಸ್ಯೆನೂ ಅಷ್ಟೇ ಪೂಜೆನೂ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಇದಿಷ್ಟು ಜ್ಯೋತಿರ್ಭಿಮೇಶ್ವರ ವ್ರತ ಆಗಿತ್ತು. ಈಗ ಭೀಮನ ಅಮಾವಾಸ್ಯೆ ಅಂದರೆ ಗಂಡನಿಗೆ ಪೂಜೆ ಮಾಡುವಂತಹ ವಿಧಾನನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಹೇಗೆ ಅಂದರೆ ನಿಮ್ಮ ಪತಿ ಆಗಿರೋ ಅಂಥವ್ರು ಸೂರ್ಯನಿಗೆ ಮುಖ ಮಾಡಿ ಕುತ್ಕೊಬೇಕಾಗುತ್ತೆ. ಕುತ್ಕೊಂಡು ಅವರು ನೀವೊಂದು ಪ್ಲೇಟ್ ಇಟ್ಟು ಅವ್ರ ಪಾದನ ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವನ್ನ ಇಟ್ಟು ಪೂಜೆನ ಮಾಡುವಂಥದ್ದು. ಪೂಜೆನ ಮಾಡಿಕೊಂಡು ನೀವು ಕೇಳ್ಕೊಬೇಕಾಗುತ್ತೆ, ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ ನನ್ನ ಗಂಡನಿಗೆ ಅಂತ ಕೇಳ್ಕೊತ ನೀವು ವ್ರತದ ದಾರನ ಇಬ್ಬರೂ ಸಹ ಆಮೇಲೆ ಕಟ್ಕೊಳ್ಳೋದು. ಎಲ್ಲನೂ ಕಟ್ಟಿ ಆಮೇಲೆ ನೀವು ಅವರಿಗೆ ದೃಷ್ಟಿ ಆರತಿನ ಮಾಡಬೇಕಾಗುತ್ತೆ. ಲಾಸ್ಟಲ್ಲಿ ನೀವು ದೃಷ್ಟಿ ಆರತಿನ ಮಾಡಲೇಬೇಕು, ಇದು ಮಿಸ್ ಮಾಡೋ ಹಂಗಿಲ್ಲ. ಆಮೇಲೆ ಇದೆಲ್ಲ ಆದಮೇಲೆ ಅವರು ಪ್ರೀತಿಯಿಂದ ನಿಮಗೆ ದಕ್ಷಿಣೆನ ಕೊಡ್ತಾರೆ. ಕೊಟ್ಟಿಲ್ಲ ಅಂದರೆ ನೀವು ಮನಸ್ಸಲ್ಲಿ ಏನು ಬೇಜಾರು ಮಾಡ್ಕೊಬಾರ್ದು. ಕೆಲವರು ದಕ್ಷಿಣೆ ಕೊಡಲಿ ಅಂತಲೇ ಮಾಡ್ತಾರೆ, ದಯವಿಟ್ಟು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ದಕ್ಷಿಣೆ ಕೊಟ್ಟಿಲ್ಲ ಅಂದರೆ ಏನು ಬೇಜಾರು ಮಾಡ್ಕೊಬೇಡಿ, ಕೊಟ್ಟರೆ ಖುಷಿಯಿಂದ ಇಸ್ಕೊಳ್ಳಿ. ಅವರು ಕೊಟ್ಟಿಲ್ಲ ಅಂದರೆ ಅಂತ ಮನಸ್ಸಿಗೆಲ್ಲ ಬೇಜಾರು ಮಾಡ್ಕೊಬೇಡಿ. ಆಮೇಲೆ ಪೂಜೆಗೆ ಫಲ ಅನ್ನೋದು ಸಿಗೋದಿಲ್ಲ. ಏನಂದರೆ ಮನೇಲಿ ಆ ಹೆಣ್ಮಕ್ಳು ಯಾವ ಥರ ಇರ್ತಾರೆ ಅನ್ನೋದ್ರ ಮೇಲೇ ಆ ಮನೆ ಏಳಿಗೆ ಅನ್ನೋದಾಗುತ್ತೆ. ಸೊ ಅದರಿಂದನೇ ಮನೇಲಿ ಹೆಣ್ಮಕ್ಳು ಖುಷಿ ಖುಷಿಯಾಗಿ ನಗ್ನಗ್ತಾ ಇರಬೇಕು. ಅದೇ ಥರನೇ ಅವಾಗ ಲಕ್ಷ್ಮಿನೂ ಸಹ ಮನೆಗೆ ಬರ್ತಾಳೆ. ಇದಿಷ್ಟು ಮಾಹಿತಿ ಜ್ಯೋತಿರ್ಭಿಮೇಶ್ವರ ವ್ರತ ಮತ್ತು ಭೀಮನ ಅಮಾವಾಸ್ಯೆನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಆಗಿತ್ತು. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಒಂದೊಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ. ಇನ್ನು ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ, ಅಪ್ಕಮಿಂಗ್ ವೀಡಿಯೋಸಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇರುವಂಥ ಗೊಂದಲಗಳನ್ನೆಲ್ಲನೂ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ವ್ರತದ ದರ ಆಗ್ಬೋದು, ಎಲ್ಲದ್ರ ಬಗ್ಗೆ, ಮತ್ತು ಸ್ಯಾರಿ ಡ್ರೇಪಿಂಗಿಂದ ಹಿಡಿದು ಎಲ್ಲನೂ ಸಹ ತಿಳಿಸ್ಕೊಡ್ತೀನಿ. ಪ್ಲೀಸ್ ವೆಯ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು. ಬಿಫೋರ್ ವೀಡಿಯೋಸನ್ನು ಸಹ ಹಾಕಿದ್ದೀನಿ ವರಮಹಾಲಕ್ಷ್ಮಿ ಬಗ್ಗೆ, ಸೀರೆ ಹೇಗೆ ತರಬೇಕು, ಮುಖವಾಡದ ಬಗ್ಗೆ ಆಗ್ಬೋದು, ಎಲ್ಲದ್ರ ಬಗ್ಗೆನೂ ಹಾಕಿದ್ದೀನಿ. ಪ್ಲೀಸ್ ಇನ್ನು ಯಾರೂ ನೋಡಿಲ್ಲ ಹೋಗಿ ಚೆಕ್ ಮಾಡಿ. ಮತ್ತು ಯಾರೆಲ್ಲ ವರಮಹಾಲಕ್ಷ್ಮಿನ ಮಾಡ್ಬೋದು, ಯಾರ್ಯಾರೆಲ್ಲ ಮಾಡಬಾರ್ದು ಅದ್ರ ಬಗ್ಗೆನೂ ಸಹ ಮಾಹಿತಿನ ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಒನ್ಸ್ ಹೋಗಿ ವಿಸಿಟ್ ಮಾಡಿ ನೋಡಿ. ಎಲ್ಲ ಇನ್ಫಾರ್ಮೇಷನ್ಸ್ ತುಂಬ ಬ್ರೀಫ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಒನ್ಸ್ ಹೋಗಿ ವಿಸಿಟ್ ಮಾಡಿ. Thank you for watching.